ಶ್ರೀ ಅಕಾಡೆಮಿ ಎಜುಕೇಶನಲ್ ಟ್ರಸ್ಟ್ ಹಾಗೂ ಪರಿವರ್ತನಾ ಪಿಯು ಕಾಲೇಜ್ ಹಾವೇರಿ ಇವರ ವತಿಯಿಂದ ಸುಮಾರು 350 ಸಮಾಜ ಸೇವಕರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಯಿತು.
ಎಲ್ಲ ಕೇರಿಂಗ್ ನಾವು ತಗೊತಾ ಇದ್ವಿ. ಅವ್ರಿಗೆ ನಾವು ಇದ್ದೀವಿ ಅಂತ ಒಂದು ಭರವಸೆ ಕೊಡ್ತಾ ಇದ್ದೀವಿ. ಮಕ್ಕಳಿಗೆ ಇನ್ನೊಂದು ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಎಕ್ಸಾಮ್ ಬರ್ತಾ ಇದೆ ಅಂದರೆ ತಂದೆ ತಾಯಿಗೆ ಒಂದು ದೊಡ್ಡ ಸಮಸ್ಯೆ, ನಮ್ಮ ಮಕ್ಕಳು ಪಾಸ್ ಆಗ್ತಾರೆ, ಫೇಲ್ ಆಗ್ತಾರೆ ಅಂತ. ನಮ್ಮ ಶಾಲೆಯಲ್ಲಿದ್ದ ಮಕ್ಕಳಿಗೆ ನಾವು ಒಂದು ಪಾಸ್ ಆಗುತ್ತಾರೆ ಅನ್ನೋ ಗ್ಯಾರಂಟಿ ನಾವು ಕೊಡ್ತಾ ಇದ್ವಿ. ಅದೇ ಪಾಸ್ ಗ್ಯಾರಂಟಿ ಪ್ರೋಗ್ರಾಮನ್ನು ನಾನು ಮಾಡ್ತಾ ಇದ್ದೀನಿ. ಈ ಪಾಸ್ ಗ್ಯಾರಂಟಿ ಪ್ರೋಗ್ರಾಮ್ ಸರ್ fail ಆಗಿದ್ದೆ ಮತ್ತು ಏನು, ನಾನು ತಗೊಂಡು ಟೋಟಲ್ ಫೀಸ್ ನಾನು ರಿಫಂಡ್ ಮಾಡ್ತಾ ಇದ್ದೀನಿ. ಅದು ಇಷ್ಟು ದಿನ ಕರ್ನಾಟಕದಲ್ಲಿ ಇಲ್ಲ, ಈವನ್ ಆಂಧ್ರ, ಭಾರತ ದೇಶದಲ್ಲಿ ಯಾವ ಕಾಲೇಜ್ ಫೀಸ್ ರಿಫಂಡ್ ಮಾಡ್ತೀನಿ ಎಲ್ಲಲ್ಲ, ನಿಮ್ಮ ಮಕ್ಕಳು ಪಾಸ್ ಆಗ್ತಾರೆ ನಮಗೆ ಗ್ಯಾರಂಟಿ ಕೊಡ್ತಾ ಇದ್ದಿಲ್ಲ. ಬಟ್ ನಿಮ್ಮ ಮಕ್ಕಳ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ, ಬಟ್ ನನಗಿದೆ ನನ್ನ ಮಕ್ಕಳ ಮೇಲೆ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ Shri Sundarraj, Commandant KSRP 10th Battalion Shiggaon, Akshata KC, Director Santosh, Archana madam, Shriram sir, ಕಾಲೇಜಿನ ಸಿಬ್ಬಂದಿ ವರ್ಗದವರು.
ಹೇಗೆ ಇವರನ್ನ ಯಾರು ಸಾಮಾನ್ಯ ಆಶಾ ಕಾರ್ಯಕರ್ತನ ಡ್ರೈವರ್ಸ್ನೆಲ್ಲ ಕರೆಯಲ್ಲ. ಈ ಕಾಲೇಜಿನವರು ನಿಮ್ಮನ್ನ ಸಮಾಜ ಸೇವಕರು, ಸಮಾಜದ ಒಂದು ಪರಿವರ್ತನೆಗಾಗಿ, ಸಮಾಜದ ಅಭಿವೃದ್ಧಿಗಾಗಿ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಹಗಲಿರುಳು ನೀವೆಲ್ಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ನೀವೆಲ್ಲ ಸಹ ಈ ಒಂದು ಕಾಲೇಜಿಗೆ ಇವರ ಒಂದು ಕರೆಗೆ ಓಗೊಟ್ಟು ಬಂದಿದ್ದೀರಿ. ನಿಮಗೆಲ್ಲ ನಾನು ಕಾಲೇಜಿನ ವತಿಯಿಂದಾಗಲಿ ಅಥವಾ ನನ್ನಿಂದಾಗಲಿ ಅಕ್ಷತಾ ಮೇಡಮ್ ಆಗಲಿ ನಿಮಗೆ ಅಭಿನಂದನೆ ಸಲ್ಲಿಸಿ, ಇನ್ನು ಮುಂದೆನೂ ಸಹ ಇನ್ನೂ ಉತ್ತಮ ಮಟ್ಟದಲ್ಲಿ ನೀವು ಸೇವೆಯನ್ನು ಸಲ್ಲಿಸಿ ಅಂತ ಹೇಳ್ತೀನಿ. ಹಾಗೆ
ಮಾನವ ಹಕ್ಕು ಮತ್ತು ಭ್ರಷ್ಟಾಚಾರ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು, ಎಸಿಎಫ್ ಕರ್ನಾಟಕ ಪದಾಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ಆಟೋ ಚಾಲಕ ಮಾಲಕರು.
ಇದೆ, ಅಸ್ಪೃಶ್ಯತೆ ಇದೆ, ಅಂಧಕಾರ ಇದೆ, ಮೌಢ್ಯ ಇದೆ. ಮಹಿಳೆಯರ ಬಗ್ಗೆ ಇವತ್ತು ಏನು ಎಲ್ಲ ಈ ದೇಶದಲ್ಲಿ ನಡೀತಾ ಇದೆ, ಅವೆಲ್ಲವನ್ನ ನಮ್ಮ ಮಕ್ಕಳಿಗೆ ತಿಳಿಸಿ ಹೇಳ್ತಕ್ಕಂತಹ, ಮಹಿಳೆಯರನ್ನ ಗೌರವಿಸ್ತಕ್ಕಂತಹ, ಅಸ್ಪೃಶ್ಯತೆಯನ್ನು ತಿರಸ್ಕಾರ ಮಾಡ್ತಕ್ಕಂತಹ, ಮೌಢ್ಯವನ್ನು ದೂರ ತಳ್ಳತಕ್ಕಂತಹ ವಿಚಾರಧಾರೆಯ ವ್ಯಕ್ತಿಗಳನ್ನಾಗಿ ನಮ್ಮ ಮಕ್ಕಳನ್ನ ಬೆಳೆಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು. ಆ ಶಿಕ್ಷಣ ಸಂಸ್ಥೆ ನಮ್ಮ ಪರಿವರ್ತನಾ ಶಿಕ್ಷಣ ಸಂಸ್ಥೆ ಆಗಲಿ. ಪರಿವರ್ತನೆ ಅನ್ನೋದು ಕೇವಲ ಹೆಸರಲ್ಲ, ಪರಿವರ್ತನೆ ಅನ್ನೋದು ನಮ್ಮ ಜೀವನದಲ್ಲಿ ಆಗಬೇಕು, ವಿದ್ಯಾರ್ಥಿಗಳ ಬಾಳಗಳಲ್ಲಿ ಆಗ್ಬೇಕು ಅಂತಕ್ಕಂಥ ಆಶಯಗಳನ್ನ ವ್ಯಕ್ತಪಡಿಸ್ತಾ, ಈ ದೇಶದ ಅತ್ಯಂತ ಅಂಚಿಗೆ ತಳ್ಳಲ್ಪಟ್ಟಿರ್ತಕ್ಕಂಥ ಸಮುದಾಯ ಅಂತ ಹೇಳಿದ್ರೆ ಅದು ನನ್ನ ಲೈಂಗಿಕ ಲಿಂಗತ್ವ ಅಲ್ಪಸಂಖ್ಯಾತರ ಸಮುದಾಯ. ಬಹುಶಃ ನಿಮಗೆ ಗೊತ್ತಿರ್ಬೋದು, ನಾನು ಒಬ್ಬ ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಬದಲಾವಣೆ ಆಗಿರ್ತಕ್ಕಂಥ ಟ್ರಾನ್ಸ್ಜೆಂಡರ್ ಮಹಿಳೆ. ನಾನು ಮಾಡಿರ್ತಕ್ಕಂಥ ದೇವ್ರ ಪೂಜೆನ ಬಹುಶಃ ನೀವ್ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ. ನಾನು ತಲೆ ಮೇಲೆ ಎಲ್ಲವನ್ನು ಕೊಡನ ಹೊತ್ಕೊಂಡಷ್ಟು ನೀವ್ಯಾರು ಈ ಜಗತ್ತಲ್ಲಿ ದೇವರನ್ನು ಹೊತ್ಕೊಂಡಿಲ್ಲ. ಆದ್ರೆ ಅವಾಗ್ಲೆಲ್ಲ ಈ ಸಮಾಜ ನನ್ನನ್ನು ಕರಿತಿದ್ದಿದ್ದು ಹೇಗೆ?
ಈ ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಮುಖ್ಯ ಅತಿಥಿಗಳು ಶಿಕ್ಷಣ ಹಾಗೂ ಶಿಕ್ಷಣದಿಂದ ಆಗುವ ಅನುಕೂಲಗಳು, ಅನಾನುಕೂಲಗಳ ಬಗ್ಗೆ ತಿಳಿಸಿದರು.